ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಕಾರ್ಮಿಕರಿಗಾಗಿ ಕಾರ್ಮಿಕರ ಸಮಸ್ಯೆಗೆ ಸ್ಪಂದಿಸಲು ಬರುತ್ತಿರುವ ಏಕೈಕ ಡಿಜಿಟಲ್ ಮೀಡಿಯಾ ನಮ್ಮ ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್. ಕಾರ್ಮಿಕರೇ, ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ ನಮ್ಮನ್ನ ಸಂಪರ್ಕಿಸಿ. ಸಮಸ್ಯೆ ನಿಮ್ಮದು, ಪರಿಹಾರ ನಮ್ಮದು. ಪ್ರಿಯ ನಾಗರಿಕರೇ, ಗೆಳೆಯರೇ, ನನ್ನ ಪ್ರೀತಿಯ ಗುರು ಹಿರಿಯರೇ, ಈ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ನಾನು ನಮ್ಮ ಕಾರ್ಮಿಕ ಧ್ವನಿ ನ್ಯೂಸ್ ಬಳಗದ ಪರವಾಗಿ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ನಮ್ಮ ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ನಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಜಿಲ್ಲೆ, ತಾಲೂಕು ಹಾಗೂ ಗ್ರಾಮೀಣ ಕ್ಷೇತ್ರಗಳಲ್ಲಿ ಕಾರ್ಮಿಕರಿಗೆ ಮಾಹಿತಿ ನೀಡಲು ಹಾಗೂ ಅವರ ಕ್ಷೇಮಾಭಿವೃದ್ಧಿಗಾಗಿ ಕೆಲಸ ಮಾಡುವ ಪತ್ರಕರ್ತರು ಬೇಕಾಗಿದ್ದಾರೆ. ಪತ್ರಕರ್ತರಾಗಲು ಆನ್ಲೈನ್ ಅರ್ಜಿಗಳನ್ನು ಸಲ್ಲಿಸಬಹುದು. ನಮ್ಮ ನ್ಯೂಸ್ ಚಾನೆಲ್ನ ಮತ್ತು ಸಂಘದ ಕೆಲಸದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಲಾಗುವುದು. ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ಗೆ ಸೇರುವ ಮೊದಲು ಈ ಎಲ್ಲ ಮಾಹಿತಿಯನ್ನು ಎಚ್ಚರಿಕೆಯಿಂದ ಓದಿ. ಪತ್ರಿಕೋದ್ಯಮದಲ್ಲಿ ನಿಮಗೆ ಅನುಭವವಿದ್ದರೆ ಮಾತ್ರ ನಿಮ್ಮನ್ನ ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ನಲ್ಲಿ ಸೇರಿಸಲಾಗುತ್ತದೆ. ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ ರಾಜ್ಯ ಮಟ್ಟದ ಸುದ್ದಿವಾಹಿನಿಯಾಗಿದೆ. ನಾವು ರಾಜ್ಯಾದ್ಯಂತ 100ಕ್ಕೂ ಹೆಚ್ಚು ಪತ್ರಕರ್ತರನ್ನ ಹೊಂದಿದ್ದೇವೆ. ನೀವು ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ನಲ್ಲಿ ಸೇರಲು ಮತ್ತು ಬ್ಯೂರೋ ಮುಖ್ಯಸ್ಥ ಅಥವಾ ವರದಿಗಾರರಾಗಿ ಕೆಲಸ ಮಾಡಲು ಬಯಸಿದರೆ ಸೇರುವ ಪ್ರಕ್ರಿಯೆಯನ್ನು ಎಚ್ಚರಿಕೆಯಿಂದ ಓದಿ. ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ ಕಳೆದ ವರ್ಷದಿಂದ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿ ಪ್ರತಿಯೊಂದು ಜಿಲ್ಲೆಯ ಪ್ರತ್ಯೇಕ ವರದಿ ಡೆಸ್ಕ್ ಇದೆ. ಕಾರ್ಮಿಕ ಧ್ವನಿ ಡಿಜಿಟಲ್ ಮೀಡಿಯಾ ನ್ಯೂಸ್ ರಚಿಸುವ ಮುಖ್ಯ ಉದ್ದೇಶವೇನೆಂದರೆ, ಇಂದು ಹಲವಾರು ಟಿವಿ ಚಾನೆಲ್ಗಳು, ಪತ್ರಿಕೆಗಳು, ವೆಬ್ ಪೋರ್ಟಲ್ಗಳು ಇತ್ಯಾದಿಗಳಿವೆ. ಆದರೆ ಇನ್ನೂ ಈ ಎಲ್ಲ ಮಾಧ್ಯಮಗಳು ಯಾರೋ ಒಬ್ಬರ ಪ್ರಚಾರಕರಾಗಿ ಮಾರ್ಪಟ್ಟಿವೆ. ಎಲ್ಲರೂ ಹೀಗೆ ಎಂದು ನಾವು ಹೇಳುವುದಿಲ್ಲ, ಆದರೆ ಹೆಚ್ಚಿನವು ಅವುಗಳಲ್ಲಿ ಕೆಲವು ಹೀಗೆ ಇವೆ. ಮುಖ್ಯವಾಗಿ ಎಲ್ಲ ಮಾಧ್ಯಮಗಳು ರಾಜಕಾರಣಿಗಳ ಮತ್ತು ಅಧಿಕಾರಿಗಳ ಪ್ರಚಾರಕರಂತೆ ಕಾಣುತ್ತವೆ. ಜನರು ದೊಡ್ಡ ಜನರ ಸಂದರ್ಶನಗಳನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಆ ಸಂದರ್ಶನಗಳು ಅವರ ಪ್ರಚಾರ ನಡೆಯುತ್ತಿರುವಂತೆ ಕಾಣುತ್ತವೆ. ಯಾರೋ ಒಬ್ಬರನ್ನ ಬಡವರನ್ನಾಗಿ ಮಾಡುತ್ತಾರೆ ವಿನಃ ಯಾವೊಬ್ಬ ವ್ಯಕ್ತಿ ಬಳಲುತ್ತಿದ್ದಾನೆ, ಶೋಷಿತ ವ್ಯಕ್ತಿ ಇದ್ದಾನೆ, ಆತನನ್ನ ಸ್ಟುಡಿಯೋದಲ್ಲಿ ಕುಳಿತು ಅವರ ಸಂದರ್ಶನವನ್ನ ತೆಗೆದುಕೊಳ್ಳುವುದಿಲ್ಲ. ವಿಚಿತ್ರವೇನೆಂದರೆ ರಾಜಕಾರಣಿಗಳ ಸುದ್ದಿಗಳನ್ನು ಟಿವಿ ಚಾನೆಲ್ಗಳಲ್ಲಿ ದಿನವಿಡೀ ತೋರಿಸಲಾಗುತ್ತದೆ. ಸಾರ್ವಜನಿಕರು ಅವುಗಳನ್ನು ವೀಕ್ಷಿಸುತ್ತಾರೆ. ಇದು ಇರಬೇಕಾದದ್ದು ಸಾರ್ವಜನಿಕರ ಸುದ್ದಿಗಳನ್ನು ದಿನವಿಡೀ ತೋರಿಸಬೇಕು ಮತ್ತು ರಾಜಕಾರಣಿಗಳು ಅವುಗಳನ್ನು ವೀಕ್ಷಿಸಬೇಕು.
ಎಂದು ನಾವು ಇದನ್ನ ಬಯಸುತ್ತೇವೆಯೋ ಆಗ ಮಾತ್ರ ಬಹುಶಃ ಅವರ ಸಮಸ್ಯೆಗಳನ್ನು ಪರಿಹರಿಸಬಹುದು. ಅಂತಿಮವಾಗಿ ಸುದ್ದಿಯ ಮುಖ್ಯ ಗಮನ ರಾಜಕೀಯದ ಮೇಲೆ ಇರುತ್ತದೆ, ಆದರೆ ಇರಬೇಕಾದದ್ದು ಸಾಮಾನ್ಯ ಜನರ ಸಮಸ್ಯೆಗಳನ್ನು ಪರಿಹರಿಸಲು. ನೀವು ಈ ಕಾರ್ಯಾಚರಣೆಯಲ್ಲಿ ನಮ್ಮೊಂದಿಗೆ ಸೇರಲು ಬಯಸಿದರೆ ನಿಮಗೆ ಸ್ವಾಗತ. ಕಾರ್ಮಿಕ ಧ್ವನಿ digital media news website, portal, YouTube channel, Android application, ಫೇಸ್ಬುಕ್ಗಳಲ್ಲಿ ಲಭ್ಯವಿದೆ. ಶೀಘ್ರದಲ್ಲೇ ಟಿವಿಯಲ್ಲಿ ಲಭ್ಯವಿರುತ್ತದೆ. ತಂಡವು ಅದಕ್ಕಾಗಿ ಸಿದ್ಧವಾಗುತ್ತಿದೆ. ಗಮನಿಸಿ, ನಿಮ್ಮ ಎಲ್ಲ ಸುದ್ದಿಗಳನ್ನು ಚಾನೆಲ್ನಲ್ಲಿ ಪ್ರಕಟಿಸಲಾಗುವುದು ಮತ್ತು ನಿಮಗೆ ಯಾವುದೇ ಅಪಘಾತ ಸಂಭವಿಸಿದ್ದಲ್ಲಿ ಚಾನೆಲ್ನಿಂದ ನಿಮಗೆ ಆರ್ಥಿಕ ನೆರವು ನೀಡಲಾಗುತ್ತದೆ. ಸೇರಿದ ನಂತರ ನೀವು 24 ಗಂಟೆಗಳೊಳಗೆ ಐಡಿ ಕಾರ್ಡ್ನ PDF ಅನ್ನು ಪಡೆಯುತ್ತೀರಿ. ನಿಮಗೆ ಸಿಗುವ ಸಾಮಗ್ರಿಗಳು press card, ribbon, sticker, logo ಅನ್ನು ಕೊರಿಯರ್ ಮೂಲಕ ನಿಮಗೆ ಕಳುಹಿಸಲಾಗುತ್ತದೆ. ಸೇರ್ಪಡೆಯ ಶುಲ್ಕಗಳು ಈ ಕೆಳಗಿನಂತಿವೆ. ಜಿಲ್ಲಾ ಬ್ಯೂರೋ ಮುಖ್ಯಸ್ಥರಾಗಲು 2500 ರೂಪಾಯಿಗಳನ್ನು ಠೇವಣಿ ಇಡಲಾಗುತ್ತದೆ. ತಾಲೂಕು ವರದಿಗಾರರಾಗಲು ಅಥವಾ ಜಿಲ್ಲಾ ವರದಿಗಾರರಾಗಲು 15,000 ರೂಪಾಯಿಗಳನ್ನು ಠೇವಣಿ ಇಡಲಾಗುತ್ತದೆ. ಈ ಶುಲ್ಕವನ್ನು ಪಾವತಿಸಿದಾಗ ನಿಮಗೆ ಪ್ರೋಲೆಟರ್ ನೀಡಲಾಗುವುದು. ಶುಲ್ಕವನ್ನು ಠೇವಣಿ ಮಾಡಿದ ನಂತರ ನೀವು ಇಂದೇ ಕಾರ್ಡ್ನ PDF ಅನ್ನು ಪಡೆಯುತ್ತೀರಿ. ನಿಮ್ಮ ಎಲ್ಲ ಅವಶ್ಯಕ ಸಾಮಗ್ರಿಗಳನ್ನು ಒಂದು ವಾರದೊಳಗೆ ನೀವು ನೀಡಿರುವ ವಿಳಾಸಕ್ಕೆ ಕೊರಿಯರ್ ಮೂಲಕ ತಲುಪಿಸಲಾಗುತ್ತದೆ. ನಿಮ್ಮನ್ನ ನಮ್ಮ ಗುಂಪಿಗೆ ಸೇರಿಸಲಾಗುತ್ತದೆ. ಅಲ್ಲಿ ನೀವು ಹೇಗೆ ಕೆಲಸ ಮಾಡುತ್ತೀರಿ ಎಂಬುದನ್ನು ನೋಡಬಹುದು. ಸುದ್ದಿ ಮಾಡಲು ಮತ್ತು ನಿಮ್ಮ ಸುದ್ದಿಗಳನ್ನು ಹಂಚಿಕೊಳ್ಳಲು ಅದನ್ನೇ ಕಳುಹಿಸುವುದು ಹೇಗೆಲ್ಲ ಎಂಬುದನ್ನು ಟ್ರೈನಿಂಗ್ ನೀಡಲಾಗುತ್ತದೆ. ಕೆಲವು ದಿನ ಕೆಲಸ ಮಾಡಿದ ನಂತರ ನಿಮ್ಮ ಸಂಬಳ ನಿರ್ಧಾರವಾಗುತ್ತದೆ. ಪ್ರಸ್ತುತ ನೀವು ಆರಂಭದಲ್ಲಿ ಜಾಹೀರಾತಿನ ಮೇಲೆ 40% ಕಮಿಷನ್ ಪಡೆಯುತ್ತೀರಿ. ನೀವು ಸಿದ್ಧರಿದ್ದರೆ ನಿಮ್ಮ ಆಧಾರ್ ಕಾರ್ಡ್ ಮತ್ತು ಕಾರ್ಡ್ ಮೇಲೆ ಹಾಕಲು ಬಯಸುವ ಒಂದು ಫೋಟೋವನ್ನು ಕಳುಹಿಸಿ. ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ನೀವು ನಮ್ಮ ಚಾನೆಲ್ ಅನ್ನು ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ಹುಡುಕಬಹುದು. ಕಾರ್ಮಿಕ ಧ್ವನಿ, Indian news voice of labour.